ಹರಿ ಓಂ. ವ್ಯಾಸಾಯ ಭವನಾಶಾಯ ಶ್ರೀಶಾಯ ಗುಣರಾಶಯೇ ಹೃದಯಾಯ ಶುದ್ಧ ವಿದ್ಯಾಯ ಮಧ್ವಾಯ ಚ ನಮೋ ನಮಃ. ನಾರಾಯಣಾಯ ಪರಿಪೂರ್ಣ ಗುಣಾರ್ಣವಾಯ ವಿಶ್ವೋದಯ ಸ್ಥಿತಿಲಯೋ ನಿಯತಿ ಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರ ಸೌಖ್ಯ ದುಃಖ ಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಿನ್ನೆಯ ಪಾಠದಲ್ಲಿ ನಾವು ನೋಡಿದಂತೆ ಆ ವಿಚಿತ್ರ ವೀರ್ಯ ತಾನು ಅತಿಯಾದಂತಹ ಭೋಗವನ್ನ ಮಾಡಿ ತನ್ನ ಇಬ್ಬರ ಹೆಂಡ ಹತ್ತಿರ ಏಳು ವರ್ಷಗಳ ಕಾಲ ನಿರಂತರವಾದಂತಹ ಭೋಗವನ್ನು ಮಾಡಿ ಕ್ಷಯರೋಗದಿಂದಾಗಿ ತನ್ನ ದೇಹತ್ಯಾಗ ಮಾಡಿದ ಅಂತ ಕೇಳಿದ್ವಿ. ಆ ಸಂದರ್ಭದಲ್ಲಿ ತಾಯಿಯಾದಂತಹ ಸತ್ಯವತಿ ದೇವಿ, ಅರ್ಥಾತ್ ವಿಚಿತ್ರ ವೀರ್ಯನ ತಾಯಿಯಾದಂತಹ ಸತ್ಯವತಿ ದೇವಿ ಮತ್ತು ವೇದವ್ಯಾಸರ ತಾಯಿ ಹೌದು ಮೊದಲು ಅವಳು, ಆ ಸತ್ಯವತಿ ದೇವಿ ವೇದವ್ಯಾಸರನ್ನು ನೆನೆದಳು, ಸ್ಮರಣೆ ಮಾಡಿದಳು. ಯಾಕೆಂದ್ರೆ ಹಿಂದೆ ವೇದವ್ಯಾಸ ದೇವರು ಹೇಳಿದ್ರು, ನೀವು ಯಾವಾಗ ನನ್ನ ಸ್ಮರಣೆ ಮಾಡ್ತಿರೋ, ತಂದೆ ತಾಯಿಗಳು ಇಬ್ಬರಿಗೂ ಹೇಳಿದ್ದಳು ಹೇಳಿದ್ರು ದೇವರು, ನೀವಿಬ್ಬರು ಯಾವಾಗ ನನ್ನನ್ನ ಸ್ಮರಣೆ ಮಾಡ್ತೀರೋ ಆವಾಗ ನಾನು ನಿಮ್ಮ ಅಂತ ಹೇಳಿದ್ರು. ಅದಕ್ಕೋಸ್ಕರ ಸತ್ಯವತಿ ವೇದವ್ಯಾಸರನ್ನ ಸ್ಮರಣೆ ಮಾಡಿದಳು. ಆವಾಗ ಏನಾಯ್ತು ಅಂತ ತಿಳಿಸ್ತಾ ಇದ್ದಾರೆ. ಆವಿರ್ಬಭೂವಾಶು ಜಗಜ್ಜನಿತ್ರೋ ಜನಾರ್ದನೋ ಜನ್ಮ ಜರಾ ಭಯಾಪಹಃ ಸಮಸ್ತ ವಿಜ್ಞಾನ ತನುಃ ಸುಖಾರ್ಣವಃ ಸಂಪೂಜಯಾಮಾಸ ಚತಂ ಜನಿತ್ರಿ. ಆವಿರ್ಬಭೂವ ಆಶು ಜಗಜ್ಜನಿತ್ರಃ ಜನಾರ್ದನಃ ಜನ್ಮಜರಾಭಯಾಪಹಃ ಸಮಸ್ತ ವಿಜ್ಞಾನತನುಃ ಸುಖಾರ್ಣವಃ ಸಂಪೂಜಯಾಮಾಸ ಚಂ ಚ ತಂ ಜನಿತ್ರಿ. ವೇದವ್ಯಾಸರು ಯಾಕೆ ಬಂದ್ರು ಅಂತ ಹೇಳಿದ್ರೆ, ಆಗಿನ ಕಾಲದಲ್ಲಿ ಇದ್ದಂತ ಒಂದು ನಿಯೋಗ ಪದ್ಧತಿ ಅಂತ. ನಿಯೋಗ ಪದ್ಧತಿ ಅಂತ ಹೇಳಿದ್ರೆ, ವಾರಸುದಾರರು ಇಲ್ಲದೆ ಒಬ್ಬ ವ್ಯಕ್ತಿ ಸತ್ತು ಹೋದಾಗ ಅವನ ಹೆಂಡತಿಯಲ್ಲಿ ಅವನಿಗಿಂತ ಹಿರಿಯರು ಮಕ್ಕಳನ್ನ ಹುಟ್ಟಿಸಲಿಕ್ಕೆ ಅವಕಾಶ ಇತ್ತು. ಅದಕ್ಕೆ ನಿಯೋಗ ಪದ್ಧತಿ ಅಂತ ಕರೀತಾರೆ. ಈ ಯಾವ ಆ ಪರಶುರಾಮ ದೇವರು ಇಪ್ಪತ್ತೊಂದು ಸಲ ಭೂಪ್ರದಕ್ಷಿಣೆಯನ್ನು ಮಾಡಿ ಕ್ಷತ್ರಿಯರನ್ನು ಸಂಹಾರ ಮಾಡಿದರು, ದುಷ್ಟ ಕ್ಷತ್ರಿಯರನ್ನ.
ಆವಾಗ ಅನೇಕ ಕಡೆ ಅರಾಜಕತೆ ಉಂಟಾಯಿತು. ಅರ್ಥಾತ್ ಅವರಿಗೆ ಕೆಲವೊಬ್ಬರಿಗೆ ಸಂತಾನ ಆಗಿರ್ಲಿಲ್ಲ, ಹಾಗೆ ಸತ್ತು ಬಿಟ್ರು ಅವರೆಲ್ಲ. ಹಾಗಾಗಿ ಮುಂದೆ ರಾಜ್ಯದ ರಾಜನಾಗಬೇಕು ಯಾರು ಅಂತ ಸಹಜ ಪ್ರಶ್ನೆ ಬರುತ್ತೆ. ರಾಜ ಸತ್ತು ಹೋಗಿದ್ದಾನೆ, ಹೆಂಡತಿಯನ್ನು ಮಕ್ಕಳಾಗಿಲ್ಲ. ಆವಾಗ ಹ್ಮ್ ಪರಶುರಾಮ ದೇವರು ಅನೇಕ ಜನ ಬ್ರಾಹ್ಮಣರಿಗೆ ಆಜ್ಞೆ ಮಾಡ್ತಾರೆ, ನೀವೆಲ್ಲರೂ ಹೋಗಿ ಆ ಸ್ತ್ರೀಯಲ್ಲಿ ಸಂತಾನ ಪಡಿಬೇಕು ಅಂತ. ತಕ್ಷಣ ಇದೇನೋ ಒಂದು ಕೀಳು ಮಟ್ಟದ ಸಂತಾನ ಪಡಿಬೇಕಾ, ಮೈಗೆ ಸಂಪೂರ್ಣವಾಗಿ ತುಪ್ಪವನ್ನ ಸಂತಾನ ಪಡೆಯುವಂತ ಕ್ರಿಯೆಲ್ಲ ಆಗುತ್ತೆ. ಅದಾದ್ಮೇಲೆ ಕಂಡೀಷನ್ ಇರುತ್ತೆ. ಏನು ಕಂಡೀಷನ್ ಅಂತ ಹೇಳಿದ್ರೆ, ಮುಂದೆ ಆ ಮಕ್ಕಳ ಮೇಲೆ ಆಗಲಿ, ಅರ್ಥಾತ್ ಒಬ್ಬ ಬ್ರಾಹ್ಮಣ ಹೋಗಿ ಆ ಒಂದು ಕ್ಷತ್ರಿಯ ಸ್ತ್ರೀಯರಲ್ಲಿ ಮಕ್ಕಳನ್ನು ಪಡೆದರೆ ಆ ಬ್ರಾಹ್ಮಣನಿಗೆ ಮಕ್ಕಳ ಮೇಲೆ ಯಾವ ಅಧಿಕಾರನೂ ಇರೋದಿಲ್ಲ. ಯಾವುದೇ ಅಂದ್ರೆ ಯಾವ ಅಧಿಕಾರನೂ ಇರೋದಿಲ್ಲ. ಆ ಸ್ತ್ರೀಯ ಮೇಲೂ ಕಿಂಚಿತ್ತೂ ಅಧಿಕಾರ ಇರೋದಿಲ್ಲ, ಮಕ್ಕಳ ಮೇಲೂ ಅಧಿಕಾರ ಇರೋದಿಲ್ಲ, ಹೆಣ್ಣಿನ ಮೇಲೂ ಅಧಿಕಾರ ಇರೋದಿಲ್ಲ, ರಾಜ್ಯದ ಮೇಲಂತೂ ಇಲ್ಲವೇ ಇಲ್ಲ, ಯಾವುದರ ಮೇಲೂ ಅಧಿಕಾರ ಇಲ್ಲವೇ ಇಲ್ಲ. ಕೇವಲ ರಾಜ್ಯದ ಹಿತದೃಷ್ಟಿಯಿಂದ, ಮುಂದೆ ರಾಜ್ಯದಲ್ಲಿ ಅರಾಜಕತೆ ಉಂಟಾಗಬಾರದು ಎನ್ನುವಂತ ಒಂದೇ ಒಂದು ದೃಷ್ಟಿಯಿಂದ ಬ್ರಾಹ್ಮಣರು ಆ ಒಂದು ಸ್ತ್ರೀಯ ಸಂಪರ್ಕವನ್ನು ಮಾಡಿ ಮಕ್ಕಳನ್ನು ಪಡಿತಾ ಇದ್ರು. ಅದು ಕೂಡ ಅಲ್ಲೇನು ಅತಿಯಾದಂತ ಕಾಮನೆ ಇರ್ತಾ ಇರ್ಲಿಲ್ಲ. ಯಾಕಂತ ಹೇಳಿದ್ರೆ ಹಿಂದೆ ಹೇಳಿದಂತೆ ಮೈಗೆಲ್ಲ ತುಪ್ಪವನ್ನು ಹಚ್ಚಿಕೊಂಡು ಆ ಹೆಂಗಸರು ಕೂಡ ವಿಕಾರವಾಗಿ ಬರ್ತಾ ಇದ್ರು ಅಂತ ಹೇಳ್ತಾರೆ. ವಿಕಾರವಾಗಿ ಬರ್ತಾ ಇದ್ರು. ಕೇವಲ ರಾಜ್ಯದ ಹಿತದೃಷ್ಟಿ, ರಾಜ್ಯದ ಜನರ ಹಿತದೃಷ್ಟಿ ಎಲ್ಲದರಿಂದಾಗಿ ಆ ರೀತಿಯಾಗಿ ಆಗ್ತಾ ಇತ್ತು. ಹಾಗಾಗಿ ಇದೊಂದು ಏನೋ ಇವತ್ತು ನಮಗೆ ಆ ನಿಯೋಗ ಪದ್ಧತಿ ಆ ಧರ್ಮಶಾಸ್ತ್ರದಲ್ಲಿ ಕಲಿಯುಗದಲ್ಲಿ ಅದಕ್ಕೆ ಅವಕಾಶ ಇಲ್ಲ. ಆದ್ರೆ ದ್ವಾಪರಯುಗದಲ್ಲಿ ಅದಕ್ಕೆ ಯುಗಧರ್ಮದ ಪ್ರಕಾರ ಅವಕಾಶ ಇತ್ತು. ಹಾಗಾಗಿ ಆ ರೀತಿ ಎಲ್ಲ ನಡೀತಾ ಇತ್ತು. ಹಾಗೆ ಆ ಪರಶುರಾಮ ದೇವರು ಏನು ಅಲ್ಲಿ ಮಾಡಿದ್ರಲ್ಲ, ಭೂಪ್ರದಕ್ಷಿಣೆಯನ್ನು ಮಾಡಿ ಕ್ಷತ್ರಿಯರನ್ನು ಸಂಹಾರ ಮಾಡಿದ, ಅಲ್ಲೂ ಕೂಡ ಆ ರೀತಿ ಆಯ್ತು ಅಂತ ನಾವು ಕೇಳ್ತೇವೆ. ಹೀಗೆ ಇಲ್ಲೂ ಕೂಡ ಈಗ ವಿಚಿತ್ರವೀರ ಸತ್ತು ಹೋಗ್ಬಿಟ್ಟಿದ್ದಾನೆ, ಮುಂದೆ ರಾಜ್ಯದ ಗತಿ ಏನು, ಭೀಷ್ಮ ಸಂತಾನ ಪಡೆಯೋದಿಲ್ಲ ಅಂತೆಲ್ಲ ಪ್ರತಿಜ್ಞೆ ಮಾಡಿದ್ದಾನೆ. ಇಷ್ಟೆಲ್ಲ ಆಯ್ತು. ವಾಸ್ತವಿಕವಾಗಿ ಇದೆಲ್ಲ ಆಗ್ಬೇಕಾದ್ರೆ ಸತ್ಯವತಿ ಮೊದಲು ಆಪ್ಷನ್ ಕೊಟ್ಟಿದ್ಯಾರಿಗೂ ಅಂತ ಹೇಳಿದ್ರೆ ಭೀಷ್ಮನಿಗೆ ಅಂತೆ. ಭೀಷ್ಮ ಹಿರಿಯ, ಜ್ಞಾನದಲ್ಲಿ ಆಗಲಿ ವಯಸ್ಸಿನಲ್ಲಿ ಆಗಲಿ ಒಟ್ಟಿಗೆ ಎಲ್ಲದರಲ್ಲೂ ಹಿರಿಯ. ಹಾಗಾಗಿ ಭೀಷ್ಮರಿಗೆ ಸತ್ಯವತಿ ಹೇಳ್ತಾಳೆ, ಭೀಷ್ಮ ಇವರಿಬ್ಬರು ನಿನ್ನ ತಮ್ಮನ ಹೆಂಡತಿ ತಮ್ಮನ ಹೆಂಡತಿಯರು, ನಿನಗಿಂತ ಚಿಕ್ಕವರು, ನೀನು ಇವರಿಗಿಂತ ದೊಡ್ಡವನು, ಹಾಗಾಗಿ ನೀನು ಇವರಲ್ಲಿ ಸಂತಾನವನ್ನು ಪಡಿಬೇಕು ಅಂತ ಹೇಳ್ತಾರೆ. ಅಂದ್ರೆ ಭೀಷ್ಮ ಹೇಳ್ತಾನೆ, ಸರ್ವಥಾ ಸಾಧ್ಯ ಇಲ್ಲ, ನಾನು ಪ್ರತಿಜ್ಞೆ ಮಾಡಿ ಆಗಿದೆ, ಹಾಗಾಗಿ ನಾನು ಪಡೆಯಲಿಕ್ಕೆ ಸಾಧ್ಯ ಇಲ್ಲ ಅಂತ ಭೀಷ್ಮ ಖಡಾಖಂಡಿತವಾಗಿ ಹೇಳಿಬಿಡ್ತಾನೆ. ಸತ್ಯವತಿ ಅನೇಕ ರೀತಿಯಾಗಿ ಕೇಳ್ಕೊಳ್ತಾಳೆ, ಏನು ಹೇಳಿದರೂ ಕೂಡ ಭೀಷ್ಮರಂತೂ ಒಪ್ಕೊಳ್ಳೋದಿಲ್ಲ. ಸೊ ಕೊನೆಗೆ ಸಾಕ್ಷಾತ್ ವೇದವ್ಯಾಸ ದೇವರು, ಹಾಗಾಗಿ ಅವರನ್ನ ಪ್ರಾರ್ಥನೆ ಮಾಡ್ತಾಳೆ ನಿಯೋಗ ಪದ್ಧತಿಯಿಂದಾಗಿ ಮಕ್ಕಳನ್ನು ಪಡೆಯಬೇಕು ಅಂತ. ಆವಾಗ ವೇದವ್ಯಾಸ ದೇವರು ಬಂದರು ಅಂತ ಇಷ್ಟು ಇದರ ಒಂದು ಹಿನ್ನೆಲೆ.
ಜಗನ್ ವೇದವ್ಯಾಸ ದೇವರು ಆವಿರ್ಭವ, ಅಲ್ಲಿ ಆವಿರ್ಭೂತರಾದರು, ಕಾಣಿ ಕಣ್ಣಿಗೆ ಕಾಣಿಸಿಕೊಂಡರು. ಎಂಥವರು ವೇದವ್ಯಾಸ ದೇವರು ಅಂತ ಹೇಳಿದ್ರೆ ಜಗಜ್ಜನಿತ್ರ, ಇಡೀ ಜಗತ್ತಿಗೇನೆ ಜನಿತ್ರ, ಹುಟ್ಟಿಸಿದಂತರು, ಇಡೀ ಜಗತ್ತಿನ ತಂದೆಯ ಸ್ಥಾನದಲ್ಲಿರುವಂಥವರು ಆ ವೇದವ್ಯಾಸ ದೇವರು. ಜನಾರ್ದನ, ನಮ್ಮ ಜನ್ಮ ದುಃಖ ಎಲ್ಲವನ್ನೂ ಕೂಡ ನಾಶ ಮಾಡುವಂಥವರು. ಜನಾರ್ದನ ಜನ್ಮ ಜರಾ ಭಯಾಪಹ, ನಮ್ಮ ಜನ್ಮವನ್ನೇ ನಾಶ ಮಾಡುವಂಥವರು. ಮತ್ತು ಜನ್ಮ ಜರಾ ಭಯಾಪಹ, ಮುಪ್ಪು ಗಿಪ್ಪು ಇವೆಲ್ಲವನ್ನೂ ಕೂಡ ನಾಶ ಮಾಡುವಂತಹ ಮಹಾ ದೊಡ್ಡ ಶಕ್ತಿ. ಸಮಸ್ತ ವಿಜ್ಞಾನ ತನುಹು, ಸಮಸ್ತ ಪರಿಪೂರ್ಣವಾದಂತಹ ಜ್ಞಾನ ಸ್ವರೂಪ ಅವರದ್ದು. ನಮ್ಮ ನಿಮ್ಮಂತೆ ರಕ್ತದ ಮಾಂಸದಿಂದ ತುಂಬಿದಂತಹ ಶರೀರ ಅಲ್ಲ, ಜ್ಞಾನ ಸ್ವರೂಪರಾದಂಥವ್ರು. ಸುಖಾರ್ಣವಹ, ಆನಂದದ ಕಡಲು ಅವರು, ಆನಂದ ಸಮುದ್ರರು. ಅಂತಹ ವೇದವ್ಯಾಸ ದೇವರು ಅಲ್ಲಿ ಆವಿರ್ಭೂತರಾದಾಗ ವಿಶೇಷವಾಗಿ ಜನಿತ್ರಿ, ಅವರ ತಾಯಿಯಾದಂತಹ ಸತ್ಯವತಿ ದೇವಿ ಅವರನ್ನ ಸಂಪೂಜಯಾಮಾಸ, ಚೆನ್ನಾಗಿ ಸ್ವಾಗತ ಮಾಡಿ ಅವರಿಗೆ ಮಾಡಬೇಕಾದಂತಹ ಸತ್ಕಾರವನ್ನು ಮಾಡಿದಳು. ಇಲ್ಲಿ ಸಂಪೂಜಯಾಮಾಸ ಅಂದ ತಕ್ಷಣ ಏನು ನಮಸ್ಕಾರ ಮಾಡಿ ಆ ರೀತಿ ಎಲ್ಲ ಅಂತ ಅರ್ಥ ಅಲ್ಲ. ಆ ಹೇಗೆ ಒಬ್ಬ ಯಾರೋ ಒಬ್ಬ ಮಗ ಫಾರಿನ್ಗೆ ಹೋಗಿರ್ತಾನೆ, ಫಾರಿನ್ ಹೋಗಿ ಅನೇಕ ವರ್ಷ ಆದ ಮನೆಗೆ ಬರ್ತಾನೆ. ಮನೆಗೆ ಬಂದಾಗ ತಾಯಿಗೆ ಸಹಜ ಸಂತೋಷ ಆಗುತ್ತೆ, ಅವನಿಗೆಲ್ಲ ಉಪಚಾರ ಎಲ್ಲ ಮಾಡ್ತಾಳೆ. ಆ ರೀತಿಯಾಗಿ ಸಹಜವಾದಂತಹ ಒಂದು ತಾಯಿ ಉಪಚಾರವನ್ನ ವೇದವ್ಯಾಸ ದೇವರಿಗೆ ಸತ್ಯವತಿ ಇಲ್ಲಿ ಮಾಡಿದಳು ಅಂತ. ಮುಂದೇನಾಯ್ತು? ತಂ ಭೀಷ್ಮ ಪೂರ್ವೈಹಿ ಪರಮಾದರಾರ್ಚಿತಂ ಸ್ವಭಿಷ್ಟುತಂ ಚಾವದದಸ್ಯ ಮಾತಾ ಪುತ್ರೌ ಮೃತೌ ಮೇ ನತು ರಾಜ್ಯಮೈಚ್ಛತ್. ಭೀಷ್ಮೋ ಮಯಾ ನಿತರಾಂ ಅರ್ಥಿತೋಪಿ. ಪದಚ್ಛೇದ. ತಂ ಭೀಷ್ಮಪೂರ್ವೈಃ ಪರಮಾದರಾರ್ಚಿತಂ ಸ್ವಭಿಷ್ಟುತಂ ಚ ಅವದತ್ ಅಸ್ಯ ಮಾತಾ ಪುತ್ರೌ ಮೃತೌ ಮೇ ನ ತು ರಾಜ್ಯಂ ಐಚ್ಛತ್ ಭೀಷ್ಮಃ ಮಯಾ ನಿತರಾಂ ಅರ್ಥಿತಃ ಅಪಿ.
ಅಂತಹ ವೇದವ್ಯಾಸ ದೇವರು ಬಂದಾಗ ಒಂದು ರೀತಿ ನೋಡಿದ್ರೆ ಭೀಷ್ಮಾಚಾರ್ಯರ ಅಣ್ಣ ವೇದವ್ಯಾಸ ದೇವರು. ಯಾಕೆಂದ್ರೆ ಇವನು ಸತ್ಯವತಿಯ, ಅಂದ್ರೆ ಸತ್ಯವತಿ ಮತ್ತು ಶಂತನುವಿನ ಮಕ್ಕಳು ವಿಚಿತ್ರವೀರ್ಯ, ಸತ್ಯವತಿ ಮತ್ತು ಪರಾಶರರ ಮಗ ವೇದವ್ಯಾಸ ದೇವರು, ಸತ್ಯವತಿಯ ಅಕ್ಕನ ಗಂಡ ಅರ್ಥಾತ್ ಶಂತನುವಿನ ಮೊದಲ ಹೆಂಡತಿಯ ಗಂಡ ಗಂಗೆಯ ಗಂಗೆಯ ಮಗ, ಸತ್ಯವತಿಯ ಅಕ್ಕನ ಮಗ ಅರ್ಥಾತ್ ಶಂತನುವಿನ ಮೊದಲ ಹೆಂಡತಿಯ ಮಗ ಭೀಷ್ಮ. ಹಾಗಾಗಿ ಅಣ್ಣನ ಸ್ಥಾನದಲ್ಲಿ ಇರುವಂಥವ್ರು ವೇದವ್ಯಾಸ ದೇವರು. ಅವರು ಬಂದಾಗ ಭೀಷ್ಮ ಪೂರ್ವೈಹಿ ಪರಮಾದರಾರ್ಚಿತಂ, ಭೀಷ್ಮಾಚಾರ್ಯರೇ ಮೊದಲಾದಂತಹ ಎಲ್ಲರೂ ಕೂಡ, ಅರಮನೆಯ ಎಲ್ಲರೂ ಕೂಡ ಪರಮ ಆದರಾರ್ಚಿತ, ಅತ್ಯಂತ ಆದರದಿಂದಾಗಿ ವೇದವ್ಯಾಸ ದೇವರಿಗೆ ಪೂಜೆ ಮಾಡಿದ್ರು ಅಂತೆ, ಸತ್ಕಾರವನ್ನೆಲ್ಲ ಮಾಡಿದ್ರು. ಸ್ವಭಿಷ್ಟುತಂ, ಯಾವ ಆ ಸತ್ಯವತಿಯು ಕೂಡ ವಿಶೇಷವಾಗಿ ಆದರವನ್ನು ಮಾಡ್ತಾಳೆ. ಇಷ್ಟೆಲ್ಲ ಆದ ಮೇಲೆ ಮಾತಾ ಅವದತ್, ತಾಯಿಯಾದಂಥ ಸತ್ಯವತಿ ಅವದತ್ ಹೇಳಿದಳು. ಏನ್ ಹೇಳಿದಳು? ಮೇ ಪುತ್ರವು ಮೃತವು, ನನ್ನ ಇಬ್ಬರೂ ಮಕ್ಕಳು ಕೂಡ ಸತ್ತು ಹೋಗ್ಬಿಟ್ರು. ಚಿತ್ರಾಂಗದ ಚಿತ್ರಾಂಗದ ಎಂಬಂತಹ ಅವನೇ ಅವನದ್ದೇ ಹೆಸರಿನ ಇನ್ನೊಬ್ಬ ಗಂಧರ್ವನ ಹತ್ರ ಯುದ್ಧ ಮಾಡ್ಲಿಕ್ಕೆ ಹೋಗಿ ಸತ್ತು ಹೋದ. ವಿಚಿತ್ರವೀರ್ಯ ಅತಿಯಾದಂತಹ ಭೋಗವನ್ನು ಮಾಡಿ ಸತ್ತು ಹೋದ. ಹೆಣ್ಮಕ್ಕಳಲ್ಲಿ ಇನ್ನೂ ಕೂಡ ಸಂತಾನ ಆಗಿಲ್ಲ. ಸರಿ, ಭೀಷ್ಮನಿಗೆ ರಾಜ್ಯ ಪಟ್ಟವನ್ನು ಕಟ್ಟೋಣ ಅಂತ ಹೇಳಿದ್ರೆ, ಭೀಷ್ಮೋ ಮಯಾ ನಿತರಾಮ್ ಅರ್ಥಿತಃ, ನಾನು ಮಯ ಅಂದ್ರೆ ನನ್ನಿಂದ, ನಿತರಾಮ್ ಅರ್ಥಿತಃ, ನಿತರಾಮ್ ಅಂದ್ರೆ ಅನೇಕ ಸಲ ಅಂತ, ನಾನು ಅನೇಕ ಸಲ ಇವನನ್ನ ಭೀಷ್ಮನ್ನ ಅರ್ಥಿತಃ ಕೇಳ್ಕೊಂಡೆ, ನೀ ರಾಜನಾಗು ಆಗು ಅಂತ. ಎಷ್ಟು ಹೇಳಿದರು ಹೇಳಿದರು ಕೂಡ ಭೀಷ್ಮ ರಾಜ್ಯಂ ನ ಐಚ್ಛತ್, ರಾಜ್ಯನು ಬಯಸಲೇ ಇಲ್ಲ. ಈ ಕಾರಣಕ್ಕೋಸ್ಕರ ದೇವವ್ರತನಿಗೆ ಭೀಷ್ಮ ಅಂತ ಹೆಸರು ಬಂದದ್ದು. ಎಷ್ಟೆಲ್ಲಾ ಕಷ್ಟದ ಪ್ರಸಂಗ ಬಂದರೂ ಸ್ವತಃ ತಾಯಿಯೇ ಕೇಳಿಕೊಂಡರು, ಅಣ್ಣ ತಮ್ಮಂದಿರಿಬ್ಬರು ಸತ್ ತಮ್ಮಂದಿರಿಬ್ಬರು ಸತ್ತು ಹೋಗ್ಬಿಟ್ಟಿದ್ದಾರೆ, ರಾಜ್ಯಕ್ಕೆ ಇಷ್ಟು ಕಷ್ಟದ ಪರಿಸ್ಥಿತಿ ಪರಿಸ್ಥಿತಿ ಬಂದಿದೆ, ಸ್ವತಃ ತಾಯಿಯೇ ಕೇಳ್ಸ್ ಕೇಳ್ಕೊಳ್ತಾ ಇದ್ದಾಳೆ, ಶಂತನು ಕೂಡ ಸತ್ತು ಹೋಗ್ಬಿಟ್ಟಿದ್ದಾನೆ. ಒಟ್ಟಿನಲ್ಲಿ ಅವನು ಪ್ರತಿಜ್ಞೆ ಮಾಡಿದ್ದೇ ತನ್ನ ತಂದೆಗೋಸ್ಕರ ಮತ್ತು ಸತ್ಯವತಿಗೋಸ್ಕರ. ತಂದೆ ಅಂತೂ ಹೋಗ್ಬಿಟ್ಟಿದ್ದಾನೆ, ಸ್ವತಃ ತಾಯಿಯೇ ಹೇಳ್ತಾ ಇದ್ದಾಳೆ ರಾಜನಾಗು ಆಗು ಅಂತ. ಇಷ್ಟೆಲ್ಲಾ ಪ್ರಸಂಗ ಬಂದರೂ ಕೂಡ ಸರ್ವಥಾ ನಾನು ರಾಜನೂ ಆಗೋದಿಲ್ಲ, ನನ್ನ ಬ್ರಹ್ಮಚರ್ಯವನ್ನು ಬಿಡೋದಿಲ್ಲ. ಹೀಗೆ ಜೀವನದುದ್ದಕ್ಕೂ ಕೂಡ ತನ್ನ ತಾವು ಮಾಡಿದಂತಹ ಭಯಂಕರ ಪ್ರತಿಜ್ಞೆಯನ್ನ ಕಾಪಾಡಿಕೊಂಡು ಬಂದಿದ್ದಕ್ಕೆ ಅವರಿಗೆ ಇಡೀ ಇವತ್ತು ಜಗತ್ತಲ್ಲಿ ಇಷ್ಟು ಒಂದು ಖ್ಯಾತಿ ಇದೆ, ಎಲ್ಲರೂ ಅಷ್ಟು ಮರ್ಯಾದೆಯನ್ನು ಕೊಡ್ತಾರೆ. ಮುಂದೆ ನಾವೆಲ್ಲರೂ ಕೂಡ ಆ ಒಂದು ಮಾಘ ಮಾಸದಲ್ಲಿ ಭೀಷ್ಮ ತರ್ಪಣ ಅಂತ ಭೀಷ್ಮಾಷ್ಟಮಿ ದಿವಸ ಕೊಡ್ತೇವೆ. ಇದಕ್ಕೆಲ್ಲದಕ್ಕೂ ಪ್ರಧಾನ ಕಾರಣ ಅವರು ಮಾಡಿದಂತಹ ಭಯಂಕರವಾದಂತಹ ಪ್ರತಿಜ್ಞೆ, ಅದನ್ನು ರಕ್ಷಣೆ ಮಾಡಿದ್ದು. ಪ್ರತಿಜ್ಞೆ ಮಾಡೋದು ದೊಡ್ಡದಲ್ಲ, ಪ್ರತಿಜ್ಞೆ ಹೇಗೋ ಮಾಡ್ಬಿಡ್ತೀವಿ, ಆದ್ರೆ ಅದನ್ನ ನಾವು ಪಾಲನೆ ಮಾಡೋದಿಲ್ಲ. ಆದ್ರೆ ಭೀಷ್ಮಾಚಾರ್ಯ ಹಾಗಲ್ಲ, ಇಷ್ಟು ಕಷ್ಟದ ಪ್ರಸಂಗ ಬಂದರೂ ಕೂಡ ಪ್ರತಿಜ್ಞೆಯನ್ನು ಪಾಲನೆ ಮಾಡಿಕೊಂಡ್ರು. ಅದೇ ರೀತಿಯಾಗಿ ಪ್ರಧಾನವಾಗಿ ಅವರಿಗಿರುವಂತಹ ಜ್ಞಾನ, ಐದು ನೂರ ಇಪ್ಪತ್ತೈದು ವರ್ಷಗಳ ಕಾಲ ಆ ಒಂದು ಶಾಸ್ತ್ರಾಧ್ಯಯನ ಮತ್ತು ಶಸ್ತ್ರಾಧ್ಯಯನ ಮಾಡಿದರು.
ಮುಂದೆ ಅದರ ಸಾರವನ್ನ ಜಗತ್ತಿಗೆ ಕೊಟ್ರು. ಸರಿ, ಬರೀ ಅವರೇನೋ ಅವರ ಕಣ್ಣ ಮುಂದೆ ಇದ್ದಂತ ಜನರಿಗೆ ಮಾತ್ರ ಉಪದೇಶ ಮಾಡಿ ಬಿಟ್ಬಿಡ್ಲಿಲ್ಲ. ಅಷ್ಟು ಮಾಡಿದ್ರೆ ಆ ಜ್ಞಾನ, ಭೀಷ್ಮಾಚಾರ್ಯರ ಜ್ಞಾನ ನಮ್ಮ ತನಕ ಹರಿದು ಬರ್ತಾ ಇರ್ಲಿಲ್ಲ. ವೇದವ್ಯಾಸ ದೇವರು ಅದನ್ನ ಸಂಗ್ರಹ ಮಾಡಿಕೊಟ್ರು ನಮಗೆ ಅನುಶಾಸನ ಪರ್ವ, ಶಾಂತಿ ಪರ್ವದಲ್ಲಿ ಎಲ್ಲ. ಹಾಗಾಗಿ ಇವತ್ತು ರಾಜಧರ್ಮಗಳ ಬಗ್ಗೆ ಆಗಲಿ, ಅರ್ಥಶಾಸ್ತ್ರಗಳ ಬಗ್ಗೆ ಆಗಲಿ ಅಧಿಕೃತವಾದಂತಹ ಮಾಹಿತಿ ಬೇಕು ಅಂತ ಮಹಾಭಾರತಕ್ಕೆ ಹೋಗ್ಬೇಕು. ಅಲ್ಲಿ ಹೋದಾಗ ನಮಗೆ ಭೀಷ್ಮಾಚಾರ್ಯರ ಮಾತುಗಳೇ ನಮಗೆ ಪರಮ ಪ್ರಮಾಣ ಅಂತ. ಅದಕ್ಕಿಂತ ಪ್ರಧಾನವಾಗಿ ಜಗತ್ತಿನ ಎಲ್ಲರೂ ಸ್ತೋತ್ರ ರಾಜ ಅಂತ ಕೊಂಡಾಡುವಂತಹ ವಿಷ್ಣು ಸಹಸ್ರನಾಮ, ಅದನ್ನ ಜಗತ್ತಿಗೆ ಕೊಟ್ಟಂಥವರು ಭೀಷ್ಮಾಚಾರ್ಯರು. ಹಾಗಾಗಿ ಭೀಷ್ಮಾಚಾರ್ಯರ ಮಹತ್ವ ಇದರಿಂದ ನಮ್ಗೆ ಗೊತ್ತಾಗುತ್ತೆ. ಸ್ವತಃ ತಾಯಿನೇ ಕೇಳ್ಕೊಂಡ್ರು ಕೂಡ ಇವನು ರಾಜ್ಯವನ್ನು ಸ್ವೀಕಾರ ಮಾಡಲಿಲ್ಲ ನನ್ನ ಮಗ ಭೀಷ್ಮ ಅಂತ ತನ್ನ ಒಂದು ನೋವನ್ನ ಸತ್ಯವತಿ ತನ್ನ ಆ ಹಿರಿಯ ಮಗನ ಮುಂದೆ, ವೇದವ್ಯಾಸ ದೇವರ ಮುಂದೆ ಹೇಳ್ಕೊಂಡ್ಲು. ಮುಂದೆ ಹೇಳ್ತಾರೆ, ಕ್ಷೇತ್ರೇ ತವ ಭ್ರಾತುಃ ಅಪತ್ಯಮುತ್ತಮಂ ಉತ್ಪಾದಯಾಸ್ಮತ್ ಪರಮಾದರಾರ್ಥಿತಃ ಇತೀರಿತಃ ಪ್ರಣತಶ್ಚಾಪ್ಯಭಿಷ್ಟುತಃ ಭೀಷ್ಮಾದಿಭಿಶ್ಚಾಹ ಜಗದ್ಗುರುರ್ವಚಃ. ಕ್ಷೇತ್ರೆ ತವ ಭ್ರಾತುಃ ಅಪತ್ಯಂ ಉತ್ತಮಂ ಉತ್ಪಾದಯ ಅಸ್ಮತ್ಪರಮಾದರಾರ್ಥಿತಃ ಇತಿ ಈರಿತಃ ಪ್ರಣತಃ ಚ ಅಪಿ ಅಭಿಷ್ಟುತಃ ಭೀಷ್ಮಾದಿಭಿಃ ಚ ಆಹ ಜಗದ್ಗುರುರ್ವಚಃ ಜಗದ್ಗುರುಃ ವಚಃ. ಇಷ್ಟೆಲ್ಲ ಹೇಳಿದಳು. ಮುಂದೆ ಹೇಳ್ತಾಳೆ, ಹಾಗಾಗಿ ನಾವು ನಿನ್ನನ್ನ ಅಸ್ಮತ್ ಪರಮಾದರಾರ್ಥಿತಃ, ತುಂಬಾ ಪ್ರೀತಿಯಿಂದ ಆದರದಿಂದ ಒಂದು ಮಾತನ್ನ ಹೇಳ್ಕೊಳ್ತಾ ಇದ್ದೇನೆ. ತಾಯಿ ಹೇಳುವಂತಹ ಮಾತು ಏನು? ನೀನು ತವ ಭ್ರಾತುಹು, ನಿನ್ನ ಸಹೋದರನ ಕ್ಷೇತ್ರೆ, ಕ್ಷೇತ್ರ ಅಂದ್ರೆ ಹೆಂಡತಿ ಅಂತ ಕೂಡ ಅರ್ಥ ಇದೆ. ನಿನ್ನ ಸಹೋದರನ ಹೆಂಡತಿಯಲ್ಲಿ ಉತ್ತಮಂ ಅಪತ್ಯಂ ಉತ್ಪಾದಯ, ಉತ್ತಮವಾದಂತಹ ಅಪತ್ಯ ಅಂದ್ರೆ ಮಕ್ಕಳು ಅಂತ, ಉತ್ತಮವಾದಂತಹ ಮಕ್ಕಳನ್ನ ಹುಟ್ಟಿಸು, ಉತ್ಪಾದಯ ಹುಟ್ಟಿಸು ಅಂತ ಸತ್ಯವತಿ ಹೇಳ್ತಾಳೆ. ಈ ರೀತಿ ಹೇಳಿದಾಗ ಆ ಭೀಷ್ಮಾದಿಭಿ ಪ್ರಣತಃ ಅಭಿಷ್ಟುತಃ, ಭೀಷ್ಮ ಮುಂತಾದಂತಹ ಎಲ್ಲರೂ ಕೂಡ ವಿಶೇಷವಾಗಿ ವೇದವ್ಯಾಸ ದೇವರನ್ನ ಸ್ತೋತ್ರ ಮಾಡ್ತಾರೆ, ನಮಸ್ಕಾರ ಮಾಡ್ತಾರೆ, ಎಲ್ಲವನ್ನು ಕೂಡ ಮಾಡ್ತಾರೆ. ಇಷ್ಟೆಲ್ಲ ಮಾಡಿ ಎಲ್ಲರೂ ಕೂಡ ಪ್ರಾರ್ಥನೆ ಮಾಡ್ತಾರೆ, ನಮ್ಮ ರಾಜ್ಯದ ಆ ಮುಂದಿನ ಒಂದು ಪರಿಸ್ಥಿತಿ ಎಲ್ಲ ನಿಮ್ಮ ಕೈಯಲ್ಲಿ ಇದೆ, ಭವಿಷ್ಯ ನಿಮ್ಮ ಕೈಯಲ್ಲಿ ಇದೆ, ಹಾಗಾಗಿ ಆದಷ್ಟು ಬೇಗ ನೀವು ಆ ಇಬ್ಬರಲ್ಲೂ ಕೂಡ ಒಳ್ಳೆಯ ಸಂತಾನವನ್ನು ಕೊಡಿ, ಆ ಮೂಲಕ ನಮ್ಮ ರಾಜ್ಯವನ್ನು ರಕ್ಷಣೆ ಮಾಡಿ ಅಂತ ಆಗಿನ ಕಾಲದಲ್ಲಿ ಪ್ರಚಲಿತವಾದಂತಹ ನಿಯೋಗ ಪದ್ಧತಿಯ ಮೂಲಕ, ಅದು ಶಾಸ್ತ್ರೀಯವಾದಂತಹ ಪದ್ಧತಿಯೇನೆ, ಅದೇನು ಅಶಾಸ್ತ್ರೀಯವಾದದ್ದು ನಿಷಿದ್ಧವಾದ ಪದ್ಧತಿ ಅಲ್ಲ. ಇವತ್ತಿ ಇವತ್ತಿನ ಯುಗಕ್ಕೆ, ಕಲಿಯುಗಕ್ಕೆ ಅದು ನಿಷಿದ್ಧ, ಆದ್ರೆ ಆಗಿನ ಯುಗದಲ್ಲಿ ಅದು ಪ್ರಸ್ತುತವಾಗಿತ್ತು. ಹಾಗಾಗಿ ಆ ನೀವು ಸಂತಾನವನ್ನು ನೀಡಿ ಅನುಗ್ರಹ ಮಾಡಬೇಕು ಅಂತ ಸತ್ಯವತಿ, ಭೀಷ್ಮ ಅಂತ ಎಲ್ಲ ಆ ಒಂದು ರಾಜ್ಯದ ಒಂದು ಪ್ರಧಾನ ಹಿರಿಯರು ಕೂಡ ಜಗದ್ಗುರುಗಳಾದಂತಹ ವೇದವ್ಯಾಸ ದೇವರ ಹತ್ತಿರ ಪ್ರಾರ್ಥನೆ ಮಾಡಿದರು. ಈ ರೀತಿಯಾಗಿ ಮಾಡಿದಾಗ ಜಗದ್ಗುರು ವಚಃ ಆಹ, ಜಗತ್ತಿಗೇ ಗುರುಗಳಾದಂತಹ ವೇದವ್ಯಾಸ ದೇವರು ಈ ಮಾತನ್ನ ಹೇಳಿದರು. ಏನು ಹೇಳಿದರು ಅಂತ ಮುಂದೆ ಹೇಳ್ತಾ ಇದ್ದಾರೆ. ಋತೇ ರಮಾಂ ಜಾತು ಮಮಾಂಗ ಸಂಗ ಯೋಗ್ಯಾಂಗನಾನೈವ ಸುರಾಲಯೇಪಿ ತಥಾಪಿ ತೇ ವಾಕ್ಯಂ ಅಹಂ ಕರಿಷ್ಯೆ ಸಂವತ್ಸರಂ ಸಾ ಚರತು ವ್ರತಂ ಮೇ. ಪದಚ್ಛೇದ. ಋತೆ ರಮಾಂ ಜಾತು ಮಮ ಅಂಗಸಂಗ ಯೋಗ್ಯಾಂಗನಾ ನ ಏವ ಸುರಾಲಯೇ ಅಪಿ ತಥಾ ಅಪಿ ತೇ ವಾಕ್ಯಂ ಅಹಂ ಕರಿಷ್ಯೆ ಸಂವತ್ಸರಂ ಸಾ ಚರತು ವ್ರತಂ ಮೇ. ಇಷ್ಟು ಹೇಳಿದಾಗ ವೇದವ್ಯಾಸ ದೇವರು ಹೇಳ್ತಾರೆ, ಇದು ಸ್ವಲ್ಪ ಕಷ್ಟ. ಯಾಕೆ? ರಮಾಮೃತೆ, ಋತೆ ಅಂದ್ರೆ ಬಿಟ್ಟು, ರಮಾದೇವಿ ಲಕ್ಷ್ಮೀದೇವಿಯನ್ನು ಬಿಟ್ಟು ಮಮಾಂಗ ಸಂಘ ಯೋಗ್ಯ ಅಂಗನ, ನನ್ನ ಅಂಗಸಂಗ ಮಾಡ್ಲಿಕ್ಕೆ ಯೋಗ್ಯರಾದಂತಹ ಅಂಗನ, ಅಂಗನ ಅಂತ ಹೇಳಿ ಸ್ತ್ರೀ, ಅಂದ್ರೆ ನನ್ನ ಅಂಗಸಂಗವನ್ನು ಮಾಡ್ಲಿಕ್ಕೆ ರಮಾದೇವಿಗೆ ಮಾತ್ರ ಅವಕಾಶ, ಲಕ್ಷ್ಮೀದೇವಿಗೆ ಮಾತ್ರ ಒಂದು ಯೋಗ್ಯತೆ ಇದೆ. ಲಕ್ಷ್ಮೀದೇವಿಯನ್ನು ಬಿಟ್ಟು ನನ್ನ ಅಂಗಸಂಗ ಮಾಡ್ಲಿಕ್ಕೆ ಯೋಗ್ಯಳಾದಂತಹ ಸ್ತ್ರೀ ಭೂಲೋಕದಲ್ಲಿ ಬಿಡಿ, ಸುರಾಲಯೇಪಿ ನೈವ, ಸುರಾಲಯ ಅಂದ್ರೆ ಸ್ವರ್ಗಲೋಕ, ಸ್ವರ್ಗಲೋಕದಲ್ಲಿಯೂ ಕೂಡ ಅಂತಹ ಸ್ತ್ರೀಗಳು ಇಲ್ಲ, ಸ್ತ್ರೀಯರು ಇಲ್ಲ.
ಆದರೆ ನೀನ್ ಕೇಳ್ಕೊಳ್ತಾ ಇದ್ದೀಯ, ನೀನ್ ಯಾರು? ನನ್ನ ತಾಯಿ ವೇದವ್ಯಾಸ ದೇವರು ಸತ್ಯವತಿ ಹೇಳ್ತಾ ಇದ್ದಾರೆ. ತಥಾಪಿ ತೇ ವಾಕ್ಯಮಹಂ ಕರಿಷ್ಯೆ, ವಾಸ್ತವಿಕವಾಗಿ ಲಕ್ಷ್ಮೀದೇವಿಯನ್ನು ಬಿಟ್ಟು ಬೇರೆ ಯಾರೂ ಕೂಡ ನನ್ನ ಅಂಗಸಂಗಕ್ಕೆ ಯೋಗ್ಯರಾದಂಥವ್ರು ಇಲ್ಲವೇ ಇಲ್ಲ. ಅದು ಭೂಲೋಕದಲ್ಲಿ ಆಗಲಿ, ಸತ್ಯಲೋಕದಲ್ಲಿ ಆಗಲಿ, ಸ್ವರ್ಗದಲ್ಲಿ ಆಗಲಿ ಎಲ್ಲೂ ಇಲ್ಲ. ಹಾಗಿದ್ದರೂ ಕೂಡ ನನ್ನ ತಾಯಿಯ ಮಾತು ಅಂತ ತೇ ವಾಕ್ಯಂ ಅಹಂ ಕರಿಷ್ಯೆ, ನನ್ನ ಮಾತನ್ನು ನಾನು ನಡೆಸಿಕೊಡ್ತೇನೆ. ಆದರೆ ಒಂದು ನಿಯಮ, ಸಂವತ್ಸರಂ ಸಾ ಚರತು ವ್ರತಮ್ಮೆ, ಒಂದು ವರ್ಷಗಳ ಕಾಲ ಆ ಅಂಬಿಕೆ ಮತ್ತು ಅಂಬಾಲಿಕೆ ಅವ್ರೇನ್ ಮಾಡ್ಬೇಕು, ಆ ಮೇ ವ್ರತಂ ಚರತು, ನನ್ನ ವ್ರತವನ್ನ ಮಾಡ್ಲಿ, ಅರ್ಥಾತ್ ವೈಷ್ಣವ ವ್ರತವನ್ನ ಮಾಡ್ಲಿ. ಹ್ಮ್ ಹ್ಮ್ ವೈಷ್ಣವ ವ್ರತವನ್ನು ಮಾಡ್ಲಿ, ಅದರಿಂದಾಗಿ ಅವಳಲ್ಲಿ ಲಕ್ಷ್ಮೀದೇವಿಯ ಸನ್ನಿಧಾನ ಬರುತ್ತೆ. ಆವಾಗ ನಾನೇನ್ ಮಾಡ್ತೇನೆ, ಆ ಅವಳ ಸಂಘವನ್ನು ಮಾಡ್ತೇನೆ ಅಂತ. ಅಂದ್ರೆ ಒಂದು ವರ್ಷಗಳ ಕಾಲ ಅವಳು ಆ ವೈಷ್ಣವ ವ್ರತವನ್ನು ಮಾಡಬೇಕು. ಈ ರೀತಿಯಾಗಿ ಮಾಡಿದಾಗ ಅವಳಲ್ಲಿ ಲಕ್ಷ್ಮೀದೇವಿ ಸನ್ನಿಧಾನ ಬರುತ್ತೆ. ಆಮೇಲೆ ಅಂಗಸಂಗ, ಅದರಿಂದ ಸಂತಾನೋತ್ಪತ್ತಿ ಅಲ್ಲ ಅಂತ ಹೇಳ್ತಾರೆ. ವಾಸ್ತವಿಕವಾಗಿ ಇಲ್ಲಿ ಸಾ ಚರತು ವ್ರತಮ್ಮೆ ಅಂತ ಸಾ ಅಂತ ಹೇಳಿದ್ದಾರೆ. ಅಂದ್ರೆ ಸಾ ಅಂದ್ರೆ ಅವಳು. ಅರ್ಥಾತ್ ಇಲ್ಲಿ ವ್ಯಾಖ್ಯಾನಕಾರರು ಹೇಳುವಂತೆ ಸಾ ಅಂಬಿಕಾ ಸಾಮೋತ್ಸರಂ ವ್ರತಂ ಚರತು ಅಂತ ಅವರ ಉದ್ದೇಶ ಇದ್ದದ್ದು ಒಬ್ಬಳಲ್ಲಿ ಮಾತ್ರ ಅಂತ ಇಲ್ಲಿ ತೋರಿಸುತ್ತೆ ನಮಗೆ. ಯಾಕಂದ್ರೆ ಆಚಾರ್ಯರ ಮಾತು ಏಕವಚನ ಇದೆ, ಸಾ ಅಂತ. ಒಂದು ವೇಳೆ ಇಬ್ಬರಲ್ಲೂ ಮಕ್ಕಳನ್ನು ಪಡೆಯಬೇಕು ಅನ್ನೋ ಉದ್ದೇಶ ಇದ್ದಿದ್ರೆ ತೌ ಅಂತ ಹೇಳ್ತಾ ಇದ್ರು, ಆದ್ರೆ ಸಾ ಅಂತ ಹೇಳಿದ್ದಾರೆ, ಏಕವಚನ. ಸೊ ಆ ವರದರಾಜಾಚಾರ್ಯರು ಮತ್ತೆ ಚಟ್ಟಿ ಆಚಾರ್ಯರು ಹ್ಮ್ ಹ್ಮ್ ಇವರೆಲ್ಲ ಹೇಳುವಂತೆ ಸಾ ಅಂದ್ರೆ ಅಂಬಿಕಾ ಮಾತ್ರ, ಅಂದ್ರೆ ಹಿರಿಯಳು ಅಂಬಿಕೆ, ಅಂಬಿಕೆಯಲ್ಲಿ ನೀನು ಸಂತಾನ ಕೊಡಬೇಕು ಅಂತ ಅವರು ಪ್ರಾರ್ಥನೆಯನ್ನು ಮಾಡಿದರು. ಮುಂದೆ ಮತ್ತೆ ಅಂಬಿಕೆಯಲ್ಲಿ ಧೃತರಾಷ್ಟ್ರ ಹುಟ್ಟಿದ, ಅವನು ಕುರುಡಾದ, ಅದಕ್ಕೆ ಮತ್ತೆ ಅಂಬಾಲಿಕೆಯಲ್ಲಿ ಹುಟ್ಟಿಸ್ತಾರೆ ಅಷ್ಟೇ. ಪ್ರಧಾನವಾಗಿ ಮೊದಲು ಎಲ್ಲರಿಗೂ ಒಂದು ಉದ್ದೇಶ ಇದ್ದದ್ದು ಅಂಬಿಕೆಯಲ್ಲಿ ಸಂತಾನ ಆದ್ರೆ ಸಾಕು, ಆ ಸಂತಾನ ರಾಜನಾಗುತ್ತೆ ಅಂತ ಉದ್ದೇಶ ಇದ್ದದ್ದು. ಹೀಗೆ ಸಂವತ್ಸರಂ ಸಾ ಚರತು ವ್ರತಮ್ಮಿ, ಆ ಅಂಬಿಕೆ ಒಂದು ವರ್ಷಗಳ ಕಾಲ ವೈಷ್ಣವ ವ್ರತವನ್ನ ಮಾಡಲಿ, ಅದರಿಂದಾಗಿ ಸನ್ನಿಧಾನ ಬರುತ್ತೆ ಅಂತ ಹೇಳ್ತಾ ಇದ್ದಾರೆ. ಮುಂದೆ ಸಾಪೂತ ದೇಹಾತ ಚ ವೈಷ್ಣವೌ ವ್ರತಾತ್ ಮತ್ತ ಸಮಾಪ್ನೋತು ಸುತಂ ವರಿಷ್ಠಂ. ಪುರಾಣಿಕರ ಒಂದು ಹಳೆ ಪುಸ್ತಕದಲ್ಲಿ ಪರಿಷ್ಠಂ ಅಂತ ಇದು, ಪ ಅಲ್ಲ ವ ಬೇಕು, ಸುತಂ ವರಿಷ್ಠಂ. ಇತೀರಿತೆ ರಾಷ್ಟ್ರಂ ಉಪೈತಿ ನಾಶಂ. ಇತಿ ಬ್ರುವಂತೀಂ ಪುನರಾಹ ವಾಕ್ಯಂ. ಪದಚ್ಛೇದ. ಸಾ ಪೂತದೇಹ ಅಥ ಚ ವೈಷ್ಣವವ್ರತಾತ್ ಮತ್ತಃ ಸಮಾಪ್ನೋತು ಸುತಂ ವರಿಷ್ಠಂ ಇತಿ ಈರಿತೆ ರಾಷ್ಟ್ರಂ ಉಪೈತಿ ನಾಶಂ ಇತಿ ಬ್ರುವಂತೀಂ ಪುನಃ ಆಹ ವಾಕ್ಯಂ. ವೈಷ್ಣವ ವ್ರತಾತ್, ವೈಷ್ಣವ ವ್ರತವನ್ನ ಮಾಡೋದರಿಂದ ಏನಾಗುತ್ತೆ? ಸಾ ಪೂತ ದೇಹ, ಪೂತ ಅಂದ್ರೆ ಪವಿತ್ರ ಅಂತ, ಅವಳ ಶರೀರ ಅತ್ಯಂತ ಪವಿತ್ರ ಆಗುತ್ತೆ, ಅಂಬಿಕೆಯ ಶರೀರ ಪವಿತ್ರ ಆದ ಮೇಲೆ ಮತ್ತಃ ಸುತಂ ವರಿಷ್ಠಂ ಸಮಾಪ್ನೋತು. ಮತ್ತಃ ಅಂದ್ರೆ ನನ್ನಿಂದ, ನನ್ನಿಂದಾಗಿ ಅವಳು ವರಿಷ್ಠಂ ಸುತಂ ಶ್ರೇಷ್ಠ, ವರಿಷ್ಠ ಅಂದ್ರೆ ಶ್ರೇಷ್ಠ, ಇವತ್ತೆಲ್ಲ ಕೇಳಿದ ವರಿಷ್ಠರು ಅಂತೆಲ್ಲ ಆ ಒಂದು ರಾಜಕಾರಣದಲ್ಲಿ, ಹಾಗೆ ವರಿಷ್ಠ ಅಂದ್ರೆ ಶ್ರೇಷ್ಠ ಅಂತ. ಶ್ರೇಷ್ಠರಾದಂತಹ ಸುತಂ ಮಗನನ್ನ ಪಡೆಯಲಿ, ಅವಳು ವೈಷ್ಣವ ವ್ರತ ಮಾಡಲಿ, ಆಮೇಲೆ ನಾನು ಅವಳಲ್ಲಿ ಮಕ್ಕಳನ್ನು ಹುಟ್ಟಿಸ್ತೇ ಮಗವನ್ನ ಹುಟ್ಟಿಸ್ತೇನೆ ಅಂತ ಹೇಳ್ತಾರೆ ವೇದವ್ಯಾಸದೇವರು. ಅರ್ಥಾತ್ ಅಂಬಿಕೆ ಒಂದು ವರ್ಷಗಳ ಕಾಲ ವೈಷ್ಣವ ವ್ರತ ಮಾಡ್ಲಿ, ಆವಾಗ ಅವಳ ದೇಹ ಪವಿತ್ರ ಆಗುತ್ತೆ, ಆಮೇಲೆ ನಾನು ಸಂತಾನ ಕೊಡ್ತೇನೆ ಅಂತ ಇಷ್ಟು ಹೇಳಿದ್ರು. ಇತಿ ರೀತಿ ಈ ರೀತಿ ಹೇಳಿದಾಗ ಸತ್ಯವತಿ ಹೇಳ್ತಾಳೆ, ರಾಷ್ಟ್ರಂ ನಾಶ ಉಪೈತಿ, ನೀನು ಒಂದು ವರ್ಷ ಈ ವ್ರತ ಮಾಡ್ತಾ ಕೂತ್ಕೊಂಡ್ಬಿಟ್ರೆ ರಾಷ್ಟ್ರ ನಾಶ ಆಗ್ಬಿಡುತ್ತೆ ಅಂತ. ಯಾಕೆ ಅಂತ ಹೇಳಿದ್ರೆ ಒಬ್ಬ ರಕ್ಷಣೆ ಮಾಡುವಂತ ಬೇಕಲ್ಲ, ರಕ್ಷಣೆ ಮಾಡ್ಲಿಕ್ಕೆ ಒಬ್ಬ ರಾಜನ ಸ್ಥಾನದಲ್ಲಿ ಒಬ್ಬ ಅಂತ ಇರಬೇಕು, ಇಲ್ಲದೆ ಹೋದ್ರೆ ರಾಜ್ಯ ಇಡೀ ನಾಶವಾಗಿ ಹೋಗ್ಬಿಡುತ್ತೆ ಅಂತ ಹೇಳ್ತಾಳೆ. ಈ ರೀತಿ ಹೇಳಿದಾಗ ಪುನರಾಹ ವಾಕ್ಯಂ, ವೇದವ್ಯಾಸದೇವರು ಮತ್ತೆ ಒಂದು ಮಾತನ್ನು ಹೇಳಿದರು. ಇಲ್ಲಿ ನಮಗೆ ಸಹಜವಾಗಿ ಬರುವಂತಹ ಒಂದು ಪ್ರಶ್ನೆ, ಒಬ್ಬ ರಕ್ಷಣೆ ಮಾಡೋನು ಬೇಕು, ಇಲ್ಲದೆ ಹೋದ್ರೆ ರಾಷ್ಟ್ರ ನಾಶ ಆಗತ್ತೆ ಅಂತ ಹೇಳಿದಳು. ರಕ್ಷಣೆ ಮಾಡ್ಲಿಕ್ಕೆ ಭೀಷ್ಮ ಇದ್ದಾನಲ್ಲ, ಭೀಷ್ಮನಿಗಿಂತ ದೊಡ್ಡ ಪರಾಕ್ರಮ ಯಾರು ಬೇಕು ಹೇಳಿ? ಇಡೀ ಜಗತ್ತನ್ನೇ ನಡುಗಿಸುವಂತಹ ಎಲ್ಲ ರಾಜಾಧಿರಾಜರು ಹೆದರುವಂತ ಒಬ್ಬ ಮಹಾಪರಾಕ್ರಮಿಯಾದಂತಹ ಭೀಷ್ಮಾಚಾರ್ಯರಿದ್ದಾರೆ. ಹಾಗಾಗಿ ಒಂದು ವರ್ಷ ವೈಷ್ಣವ ವ್ರತವನ್ನು ಮಾಡಿ ಆಮೇಲೆ ಸಂತಾನ ಪಡಿಬೋದಾಗಿತ್ತು, ಯಾಕೆ ಪಡೆದಿಲ್ಲ ಅಂತ ಸಂದೇಹ ಬರುತ್ತೆ. ಅದಕ್ಕೆ ಸತ್ಯವತಿಗೆ ಭೀಷ್ಮರ ಮೇಲೆ ಒಂದು ರೀತಿಯಾಗಿ ಬೇಸರದ ಒಂದು ಇದು ಇತ್ತು. ಯಾಕೆ ಅಂತ ಹೇಳಿದ್ರೆ ತಾನು ಅಷ್ಟಾಗಿ ಬೇಡಿಕೊಂಡರೂ ಕೂಡ ರಾಜನಾಗಲಿಲ್ಲ, ಇಂಥ ಕಷ್ಟದ ಪರಿಸ್ಥಿತಿ ಬಂದಿದೆ, ರಾಜ ಆಗಲಿಲ್ಲ. ಸರಿ, ಸಂತಾನ ಪಡೆಯಂತಿದ್ರೆ ಸಂತಾನ ಪಡೆದಿಲ್ಲ. ಹಾಗಾಗಿ ಭೀಷ್ಮನನ್ನ ಒಂದು ಹಂತದಲ್ಲಿ ಬರು ಬಹುತೇಕ ಅವಳು ನಂಬುವಂತಹ ಪರಿಸ್ಥಿತಿ ಇದ್ದಿಲ್ಲ ಅಂತ ಅನ್ಸುತ್ತೆ. ಯಾಕೆ ಈ ಮಾತು ಬರ್ತಾ ಇರ್ಲಿಲ್ಲ. ರಾಷ್ಟ್ರ ಉಪೈತಿ ರಾಶ್ ನಾಶಂ ಅಂತ ರಾಷ್ಟ್ರ ನಾಶ ಆಗ್ಬರುತ್ತೆ ಅಂತ ಹೇಳ್ತಾಳೆ. ಹಾಗಾಗಿ ಬಹುಶಃ ಆ ರೀತಿ ಅವಳ ಮೇಲೆ, ಭೀಷ್ಮಾಚಾರ್ಯ ಮೇಲೆ ಅವಳಿಗೆ ಆ ರೀತಿಯಂತಹ ಒಂದು ಒಪಿನಿಯನ್ ಇದ್ದಿರಬಹುದು. ನನ್ನ ಮಾತನ್ನು ಕೂಡ ಕೇಳಲಿಲ್ಲ, ತಾನೂ ರಾಜನಾಗ್ಲಿಲ್ಲ, ಸಂತಾನ ಪಡೆಯಲಿಲ್ಲ, ಹಾಗಾಗಿ ಭೀಷ್ಮರನ್ನು ನಂಬೋದು ಹೇಗೆ ಅಂತ ಬಹುಶಃ ಆ ಒಂದು ಭಾವನೆಯಿಂದಾಗಿ ಅವಳು ಆ ರೀತಿ ಹೇಳಿರ್ಬಹುದು. ಅಥವಾ ಅದೊಂದು ಕಷ್ಟದ ಪರಿಸ್ಥಿತಿ, ಸಾಮಾನ್ಯವಾಗಿ ಆ ರೀತಿಯ ಒಂದು ವಿಷಮ ಪರಿಸ್ಥಿತಿ ಬಂದಾಗ ಲೇಟ್ ಮಾಡೋದು ಬೇಡ ಅಥವಾ ಏನೋ ಒಂದು ಕಾರಣಗಳಿಂದಾಗಿ ಆ ರೀತಿಯಾಗಿ ಹೇಳಿರ್ತಾಳೆ. ಇನ್ನೊಂದು ಪ್ರಧಾನವಾಗಿ ಬಹು ಬರೇ ಕೇವಲ ರಾ ರಕ್ಷಕ ಮಾತ್ರ ಇದ್ರೆ ಅದು ಅಷ್ಟು ರಾಷ್ಟ್ರಕ್ಕೆ ಸಮಂಜಸ ಅಲ್ಲ. ಒಬ್ಬ ರಾಜ ಅಂತ ಇದ್ದರೆ ಅಥವಾ ರಾಜ ಹುಟ್ಟುತ್ತಾನೆ ಅಂತ ಅನ್ನುವಂತ ಒಂದು ಹೋಪ್ ಇದ್ದರೆ, ನಂಬಿಕೆ ಇದ್ದರೆ ಅದು ಒಂದು ಬೇರೆ ಬಲವನ್ನೇ ಕೊಡುತ್ತೆ. ಬರೀ ಒಬ್ಬ ಯಾರೋ ಒಬ್ಬ ವ್ಯಕ್ತಿ ಇದ್ದಾನೆ, ಬರೀ ರಕ್ಷಣೆ ಮಾಡ್ತಾನೆ, ಅಷ್ಟು ಯುದ್ಧ ಮಾಡಿ ಸಿಂಹಾಸನದ ಮೇಲೆ ಯಾರು ಕೂಡ ಇಲ್ಲ ಅಂತ ಹೇಳಿದ್ರೆ ಶತ್ರುಗಳಿಗೆ ಸಹಜವಾಗಿ ಆ ರಾಷ್ಟ್ರದ ಸಿಂಹಾಸನ ಕಣ್ಣು ಬೀಳುತ್ತೆ. ಇಷ್ಟೆಲ್ಲ ಒಂದು ಹಿನ್ನೆಲೆಯಿಂದಾಗಿ ಅವಳು ಹೇಳ್ತಾಳೆ, ಇಲ್ಲ ಅಷ್ಟೆಲ್ಲ ವೇಟ್ ಮಾಡ್ಲಿಕ್ಕೆ ಆಗೋದಿಲ್ಲ, ಇಲ್ಲದೆ ಹೋದ್ರೆ ನಮ್ಮ ರಾಷ್ಟ್ರವೇ ನಾಶವಾಗಿ ಹೋಗ್ಬಿಡುತ್ತೆ, ಹಾಗಾಗಿ ತಕ್ಷಣದಲ್ಲಿ ನೀನು ಮಕ್ಕಳನ್ನು ಪಡಿಬೇಕು ಎನ್ನುವಂತಹ ಒಂದು ಮಾತನ್ನ ಒಂದು ಸತ್ಯವತಿ ಹೇಳ್ತಾಳೆ. ಬಹುಶಃ ಬಹುಶಃ ಇಷ್ಟೆಲ್ಲ ಕಾರಣಗಳಿರ್ಬೋದು. ಒಂದು ಭೀಷ್ಮನ ಮೇಲೆ ಒಂದು ರೀತಿಯಾದಂತಹ ಅಸಹನೆ, ಇಷ್ಟು ಹೇಳಿದ್ರು ಮಾಡ್ಲಿಲ್ಲ ಅಂತ. ಇನ್ನೊಂದು ಒಂದು ರಾಜಧರ್ಮ, ಬರೀ ಒಬ್ಬ ಕತ್ತಿ ಹಿಡ್ಕೊಂಡು ಬಿಲ್ಲು ಬಾಣ ಹಿಡ್ಕೊಂಡು ನಿಂತ್ಕೊಂಡ್ಬಿಡೋದು ಮಾತ್ರ ಅಲ್ಲ, ಸಿಂಹಾಸನ ಮೇಲೆ ಒಬ್ಬ ಕೂತ್ಕೊಳ್ಬೇಕು. ಸರಿ, ನಾಳೆ ಹುಟ್ಟಿದ ತಕ್ಷಣನೇ ಧೃತರಾಷ್ಟ್ರ ಏನೋ ಕೂತ್ಕೊಳ್ಳೋದಿಲ್ಲ, ಹೋಗಿ ಅವನಿಗೆ ನಾಮಕರಣ ಆಗ್ಬೇಕು, ಚೌಲ ಆಗ್ಬೇಕು, ಉಪನಯನ ಎಲ್ಲ ಆಗ್ಬೇಕು. ಆದ್ರೆ ಒಂದು ಹೋಪ್ ಇರುತ್ತೆ ಜನರಿಗೆ, ಶತ್ರುಗಳಿಗೆ, ಒಬ್ಬ ಅಲ್ಲಿ ಒಬ್ಬ ಉತ್ತರಾಧಿಕಾರಿ ಹುಟ್ಟಿದ್ದಾನೆ ಅಂತ. ಹಾಗಾಗಿ ಆ ಒಂದು ಉದ್ದೇಶದಿಂದಾಗಿ ಯಾರು ಸತ್ಯವತಿ ಈ ರೀತಿಯಾದಂತಹ ಮಾತನ್ನು ಹೇಳ್ತಾಳೆ. ಈ ರೀತಿಯಾಗಿ ಹೇಳಿದಾಗ ಮತ್ತೆ ಪುನಃ ಮುಂದೆ ವೇದವ್ಯಾಸ ದೇವರು ಏನ್ ಹೇಳ್ತಾರೆ, ಅದರಿಂದಾಗಿ ಧೃತರಾಷ್ಟ್ರ ಹುಡ್ತಾನೆ. ಹ್ಮ್ ಮುಂದೆ ಪಾಂಡು ಮಹಾರಾಜನವರೆಲ್ಲ ಜನನ ಎಲ್ಲ ಕೂಡ ಆಗುತ್ತೆ. ಆ ಒಂದು ಚಿಂತನೆಯನ್ನ ಮತ್ತೆ ನಾವು ಮುಂದಿನ ಪಾಠದಲ್ಲಿ ಮಾಡೋಣ ಎಂಬುದಾಗಿ ಹೇಳ್ತಾ ಇಂದಿನ ಪಾಠವನ್ನ ಶ್ರೀಕೃಷ್ಣಾರ್ಪಣಮಸ್ತು.